ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಊರಲ್ಲಿ ಬೆಳೀತಕ್ಕಂಥ ಒಂದು ಸೀಗೆ ಗಿಡದ ಬಗ್ಗೆ ನಿಮಗೆ ಪರಿಚಯ ಮಾಡಿಸಿದ್ದೆ. ಯಾಕಂದರೆ ಅದು ತಲೆಗೆ ಆ ಒಂದು ಕಾಯಿನ ಉಪಯೋಗ ಮಾಡ್ತಿದ್ರು. ಸೊ ಕಾಡಲ್ಲಿ ಬೆಳೀತಕ್ಕಂಥ ಒಂದು ಸೀಗೆ ಮರದ ಬಗ್ಗೆ ನಿಮಗೆ ಪರಿಚಯ ಮಾಡಿಸಿರಲಿಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನಿವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಇದು ಕಾಡಲ್ಲಿ ಬೆಳೀತಕ್ಕಂಥ ಒಂದು ಏನು ಸೀಗೆ ಮರ ಆಗಿದೆ. ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಸಬ್ಸಿಗೆ ಮರ, ಸಪ್ಪು ಸೀಗೆ ಸೊಪ್ಪು ಅಂತಾರೆ. ಸೊ ಇದನ್ನು ಒಂದು ಸಾಂಬಾರು ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಯಾಕಂದರೆ ಈ ಒಂದು ಚಿಗುರು ಇದೆಯಲ್ಲ, ಸೊ ಅದು ತುಂಬ ಟೇಸ್ಟಿಯಾಗಿರ್ತದೆ ಸಾಂಬಾರು ಮಾಡಿದ್ರೆ. ಈ ಒಂದು ಚಿಗುರನ್ನು ಒಂದು ದಿನ ಕಳೆದು ಇಟ್ಟರೆ ಮನೇಲಿ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಫ್ರೆಶ್ಶಾಗಿ ಆವಾಗ ಕಿತ್ಕೊಂಡು ಬಂದು ಆವಾಗಲೇ ಸಾರು ಮಾಡಬೇಕಾಗಿರ್ತದೆ. ಸೊ ಅದು ಈ ಒಂದು ಈ ಸಬ್ಸಿಗೆ ಮರದ ಒಂದು ವಿಶೇಷ. ಸೊ ಅದನ್ನು ಹೊರತುಪಡಿಸಿ ಇದು ಈ ಒಂದು ಮುಂಗಾರಲ್ಲಿ ಗುಡುಗು ಮಿಂಚಲ್ಲಿ ಇದು ಚಿಗುರೋದು ಜಾಸ್ತಿ. ಸೊ ಇದಕ್ಕೆ ನೀರಿಗಿಂತ ಹೆಚ್ಚಾಗಿ ಗುಡುಗು ಮಿಂಚು ಹೊಡೆದ್ರೆ ಸೊ ಎಲ್ಲರೂ ಈ ಒಂದು ಸೀಗೆ ಸೊಪ್ಪನ್ನು ಕುಯ್ಯೋದಕ್ಕೆ ಬರ್ತಾರೆ. ನೋಡಿದ್ರಲ್ಲ, ನಮ್ಮ ಸುತ್ತಮುತ್ತ ಒಂದು ಕಾಡಲ್ಲಿ ಸಿಗ್ತಕ್ಕಂಥ ಒಂದು ಸಬ್ಸಿಗೆ ಮರದ ಸೊಪ್ಪು. ಯಾರೆಲ್ಲ ತಿಂದಿದ್ದೀರಾ, ಸೊ ಅದ್ರ ಟೇಸ್ಟೇ ಬೇರೆ ಇರ್ತದೆ. ಸೊ ತಾವು ಸಹ ಒಂದು ನಿಮ್ಮ ಒಂದು ನೆಂಟರಿರ್ಬೋದು, ಅಣ್ಣ ತಮ್ಮಗಳು ಯಾರಾದರೂ ಹಳ್ಳಿ ಕಡೆ ಇರ್ತಕ್ಕಂಥವ್ರಿಗೆ ಈ ಒಂದು ಸಬ್ಸಿಗೆ ಸೊಪ್ಪನ್ನು ನಮಗೆ ಕೊಡಿ ಅಂತ ಕೇಳಿ ನೋಡಿ. ಸೊ ಅದರಲ್ಲಿ ಆ ಟೇಸ್ಟೇ ಬೇರೆ ಇರ್ತದೆ. ಸೊ ನೋಡಿ ಸ್ನೇಹಿತರೆ, ಇದರಲ್ಲಿ ಯಾವುದೇ ರೀತಿ ಮೆನ್ಯೂರ್ ಆಗಲಿ ಏನು ಬಳಕೆ ಆಗಿರೋದಿಲ್ಲ. ಹಾಗೆ ಈ ಒಂದು ಸೊಪ್ಪು ಆರೋಗ್ಯಕ್ಕೆ ತುಂಬ ಒಂದು ಉಪಯೋಗಕರವಾಗಿರ್ತದೆ. ಹಾಗೆ ಈ ಒಂದು ಸೊಪ್ಪನ್ನು ದಯವಿಟ್ಟು ಎಲ್ಲರೂ ತಿನ್ನಿ, ಎಲ್ಲರೂ ಆರೋಗ್ಯವಾಗಿರಿ ಅಂತ ಹೇಳ್ತಾ, ಹಾಗೆ ಯಾರು ಈ ಸಬ್ಸಿಗೆ ಸೊಪ್ಪನ್ನು ನೋಡಿಲ್ಲ ದಯವಿಟ್ಟು ನೋಡ್ಕೊಳ್ಳಿ. ಸೇಮ್ ಟು ಸೇಮ್ ಸೀಗೆ ಮರನೇ, ಆದರೆ ಸೀಗೆಕಾಯಿ ಬಿಡೋದಿಲ್ಲ, ಮುಳ್ಳಂತೂ ಯಥೇಚ್ಛವಾಗಿರ್ತದೆ. ಚಿಗುರನ್ನು ಮಾತ್ರ ಸಾಂಬಾರಿಗೆ ಉಪಯೋಗ ಮಾಡ್ಕೊತಾರೆ. ಸೊ ನೋಡಿದ್ರಲ್ಲ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾರು ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಗಂಟೆಯನ್ನು ಒತ್ತಿ ಇನ್ನೂ ಹೊಸ ಹೊಸ ಮಾಹಿತಿಗಳೊಂದಿಗೆ ನಾನು ನಿಮಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನು ತಾವು ವೀಕ್ಷಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಸೊ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.